ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಆತ್ಮಹತ್ಯೆಗೆ ಯತ್ನಿಸಿದ ಶಿವಮೊಗ್ಗದ ಜಿಲ್ಲಾ ಪಂಚಾಯತ್ ಸಿಇಒ ಹೇಮಂತ್ ಮನೆಯ ಅಡುಗೆ ಕೆಲಸದ ಸುರೇಶ್ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗದ ಜಿಲ್ಲಾ ಪಂಚಾಯತ್ ಸಿಇಒ ಹೇಮಂತ್ ಮನೆಯ ಅಡುಗೆ ಭಟ್ಟ ಸುರೇಶ್ ಮೃತ ದುರ್ದೈವಿ. ರಜೆ ಮೇಲೆ ಹೋಗಿದ್ದಕ್ಕೆ ನನಗೆ ನೋಟಿಸ್ ನೀಡಲಾಗಿದೆ ಎಂದು ಆರೋಪಿಸಿ 2 ದಿನದ ಹಿಂದೆ ಮನೆಯಲ್ಲಿದ್ದ ರೌಂಡ್ ಅಪ್ ಸೇವಿಸಿ ಸುರೇಶ್ ಆತ್ಮಹತ್ಯೆಗೆ ಯತ್ನಿಸಿದ್ದರು. ಮೆಗನ್ ಆಸ್ಪತ್ರೆ ತುರ್ತು ವಿಭಾಗದಲ್ಲಿ ಚಿಕಿತ್ಸೆ ಪಡೆದು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದ ಸುರೇಶ್ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿಯೇ ಸಾವಿಗೀಡಾಗಿದ್ದಾರೆ. ಪ್ರಕರಣ ಸಂಬಂಧ ಸುರೇಶ್ ಕುಟುಂಬಸ್ಥರು ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿದ್ದಾರೆ.
ಏನಂದ್ರಂತ ಆಫೀಸರ್ಸ್?
ಏನಪ್ಪ ಇದು ಸರ್.
ಹಾಂ ಹಾಂ ಯಾವಾಗ ಆಗಿದೆ ಇದೆಲ್ಲ?
ಇದು ಗುರುವಾರ ಆಗಿತ್ತು ಸರ್.
ಹಾಂ ಹಾಂ ಏನಕ್ಕೆ ಬೈದ್ರು ಅಂದ್ರೆ ನನಗೆ ಗೊತ್ತಾಯ್ತು.
ಊರಿಗೆ ಹೋಗಿದ್ದ, ಏನೋ ರಜೆ ಹಾಕಿದೆ ಅಂತೇಳಿ.
ರಜೆ ಹಾಕಿದ್ದಕ್ಕೆ.
ಅಲ್ಲ ಸರ್, ಗೌರ್ಮೆಂಟಲ್ಲಿ ಇದ್ರೆ ರಜಾ ಹಾಕ್ಬಾರ್ದ ಸರ್?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಷ್ಟು ಸರ್, ಇನ್ನೇನಿಲ್ಲ.
ಹಾಂ ಹಾಂ
ಅಷ್ಟು.
ಏನಾರು ಹೇಳುದು ನಿಮ್ಮ ಹತ್ರ ಏನಾರು ಹೇಳ್ಕೊಂಡಿದ್ರು?
ನಮ್ಮ ಹತ್ರ ಏನು ಹೇಳಿಲ್ಲ ಸರ್. ಅವ್ರು ಬೆಳಗ್ಗೆ ಹೋದವ್ರು ಮನೆಗೆ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರು ಬೈದಿದ್ದಮ್ಮ? ಏನವ್ರ ಹೆಸರು?
ಏನು ಹೆಸರಮ್ಮ ಅವ್ರದ್ದು?
ಸುರೇಶ್.
ಏನ್ ಕೆಲಸ ಮಾಡೋದು? ಆಫೀಸರ್ ಯಾರೋ ಬೈದ್ರು ಅಂತ.
ಅವ್ರು ನಮಗೆ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಕೆಲಸ ಮಾಡ್ತಿರಮ್ಮ ಇವರು?
ಇವರು ಚೀಫ್ ಸೆಕ್ರೆಟರಿ CS ಮನೇಲಿ ಇದ್ರು.
CS ಮನೇಲಿ ಏನು ಕೆಲಸ ಮಾಡ್ತಿದ್ರು ಅವರು?
ಏನ್ ಕೆಲಸ?
ಅಡುಗೆ ಕೆಲಸ ಮಾಡ್ತಾರೆ.
ಅಡುಗೆ ಕೆಲಸನಾ? ಹ್ಞೂ ಹ್ಞೂ.
ಏನಾಗಬೇಕು ಅಂತ ಹೇಳ್ತೀರಮ್ಮ ಈಗ?
ನಮಗೇನು ಬೇಡ ಸರ್.
ಹ್ಞೂ.
ನಮಗೆ ನಮ್ಮ ಮನೆಯವ್ರ ಹೋದ್ಮೇಲೆ ನಮ್ದು ಇನ್ನೇನು ಸರ್, ಏನು ಇಲ್ಲ ಹೇಳೋದು, ನಮಗೆ ಏನು ಬೇಡ
ಅಮ್ಮ, ಇವ್ರು CS ಏನೋ ಬಂದಿದ್ರಮ್ಮ ಮಾತಾಡ್ಸಕ್ಕೆ
ಅಷ್ಟೇ.
ಬಂದಿದ್ರ ಮಾತಾಡಕ್ಕೆ ನಿಮ್ಮನ್ನೇನಾರು
ನಿಮ್ಮ?
ಬಂದಿದ್ರು ಸರ್, ಇವತ್ತು ರಾತ್ರಿ ಬಂದಿದ್ರು, ನೋಡಿ ಹೋದ್ರು,
ಏನಂದ್ರು?
ಹ್ಞೂ.
ಬಂದಿದ್ರು.
ಏನಂದ್ರಮ್ಮ?
ಏನಂತವ್ರು?
ನಾನು ಇರ್ಲಿಲ್ಲ ಸರ್, ಮನೇಲಿದ್ದೆ,
ಹಾಂ,
ಹ್ಞೂ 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 ಹ್ಞೂ
ಬಂದಿದ್ರಂತ.
ಎಷ್ಟು ದಿವಸ ರಜಾ ಮಾಡಿದ್ರಮ್ಮ?
ಅವರೊಂದು 4 ದಿವಸ ಏನೋ ಮಾಡಿದ್ರು.
ಹ್ಞೂ. ಏನಕ್ಕೆ ರಜೆ ಮಾಡಿದ್ರು ಅದು?
ಅದೇ ಏನೋ ಹುಷಾರಿಲ್ಲ, ಏನೋ ಊರಿಗೆ ಹೋಗ್ಕನಿ ಅಂತೇಳಿ ಹೋಗಿದ್ರು, ತೋರ್ಸ್ಕೊಂಬರಕ್ಕೆ ಹೋಗಿದ್ರು.
ಹಾಂ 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 ಹಾಂ.
ಏನು ಕೇಳ್ತೀರಮ್ಮ?
ಏನೂ ಇಲ್ಲ ಸರ್, ಇಷ್ಟ ನಾನು ಏನು ಕೇಳಲ್ಲ.
ಹೆಂಗಿದ್ರು ಅವರು ನಿಮ್ಮ ಮನೆಯವರು?
ಹಾಂ,
ಹೇಗೆ ಯಾವ ಥರ ಎಲ್ಲ ನಡ್ಕೊತಾ ಇದ್ರು? ಅವ್ರ ಜೊತೆ ಮೊದಲಿಂದ ಹೇಗೆ ಏನಾರು ಗಲಾಟೆ ಏನಾರು ಆಗ್ತಿತ್ತ?
ಇಲ್ಲ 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 ಸರ್, ಅದೇ ಅವತ್ತು ರಜಾ ಹಾಕಿ ಹೋಗಿರೋದ್ಕೆ ಬೈದರು, ಹಿಂಗಂದ್ರು ಅಂತೇಳಿ ಮಾಡ್ಕೊಂಡ್ರು ಅದು.
ಹಾಂ ಹಾಂ ಹಾಂ.
ಬರೀ ರಜಾ ಹಾಕಿದ್ದಕ್ಕೆ ಅಷ್ಟಕ್ಕೆ ಬಂದಿದ್ರು?
ಅಷ್ಟಕ್ಕೆ ಬೈದ್ರಾ?
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ
ಅದಕ್ಕೆ
ಎಷ್ಟು ದಿವಸ ರಜೆ ಹಾಕಿದ್ರು?
ಎಷ್ಟೋ 4 ದಿವಸ ಹಾಕಿದ್ರು ಸರ್. ಇಲ್ಲ ಇಲ್ಲ,
ಹ್ಞೂ
ಅಧಿಕಾರಿಗಳು ಯಾರು ಬಂದಿದ್ರಮ್ಮ ಇವತ್ತು?
ಇವತ್ತು ಯಾರು ಬಂದ್ರು ಸರ್,
ಹ್ಞೂ. ಎಷ್ಟು ಜನ ಮಕ್ಕಳಿದ್ರು ನಿಮ್ಗೆ?
ಇಬ್ಬರು.
ಇಬ್ಬರು ಮಕ್ಕಳು. ಅವ್ರು ಏನು ಮಾಡ್ತಾರೆ?
ಅವರು ಇಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ ರೀ ಮಗ, ಮಗಳು ಮದ್ವೆ ಮಾಡಿದ್ರು.
ಹ್ಞೂ. ಹಾಂ ಹಾಂ ಹಾಂ
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರು ಅಡುಗೆ ಕೆಲಸ?
ಅಡ್ಗೆ ಕೆಲಸ ಅಲ್ಲ, ಒಂದು 40 ವರ್ಷ ಆತು.
ಹಾಂ ಹಾಂ. ಅಲ್ಲೇ ಅವ್ರ ಅಲ್ಲೇ CEO ಆಫೀಸಲ್ಲೇ ಇದ್ರು ಅವರು ಮೊದಲಿಂದನೂ ಅಲ್ಲೇ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ, ಅಲ್ಲೇ ಮನೇಲಿದ್ದರು, ಮನೆಯಲ್ಲೇ ಕೆಲಸ ಮಾಡ್ತಿದ್ರು.
ಹಾಂ ಹಾಂ ಹಾಂ. ಮನೆಯಲ್ಲೇ ಕೆಲಸ ಮಾಡ್ಕೊಂಡು. ಹ್ಞೂ.
ಅಲ್ಲಿ ಆಫೀಸಲ್ಲಿ ಹಂಗಂದ್ರು ಅಂತೇಳಿ.
ಡಿ
ಗೌರ್ಮೆಂಟ್ ಪರ್ಮನೆಂಟಾ?
ಹ್ಞೂ,
ಡಿ
ಎಷ್ಟು ವರ್ಷ ಆಯಿತು?
ಕೆಲಸಕ್ಕೆ ಎಷ್ಟು?
ಕೆಲಸಕ್ಕೆ ಸೇರಲ್ಲ, ಒಂದು 50 ವರ್ಷ ಆತು ಸರ್.
ಇನ್ನು ಎಷ್ಟು ವರ್ಷ
ಹ್ಞೂ ಹ್ಞೂ.
ಹಾಂ.
ಇನ್ನು 2 ವರ್ಷ, 2-3 ವರ್ಷ ಐತೆ ಅಷ್ಟೆ.
2 ವರ್ಷ ಆಯ್ತು. ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಅವರು ರಜಾ ಹಾಕಿದ್ರಂತೆ ಸರ್. ರಜಾ ಹಾಕಿ ಒಂದು 4-5 ದಿನ ಹಾಸ್ಪಿಟ್ಲಿಗೆ ಹೋಗಿದ್ರಂತೆ ಸರ್. ಅಲ್ಲಿಂದ ಬರ್ತಿದ್ದಂಗೆ ನೀನು ಡ್ಯೂಟಿ ಮಾಡಬೇಡ ಅಂತ ಏನೋ ಇದು ಮಾಡಿದ್ರಂತೆ ಸರ್. ಯಾಕೆ ನಾನು 35 ವರ್ಷದಿಂದನೂ ಪರ್ಫೆಕ್ಟಾಗಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ, ಯಾಕೆ ರಜಾ ಹಾಕಬಾರ್ದು ಅಂತ ಅಂದ್ರಂತೆ ಸರ್. ಅಲ್ಲಿ ಏನು ಕಿರಿಕಿರಿ ಆಯಿತು ಏನು ಅಂತ ನಂಗೆ ಗೊತ್ತಿಲ್ಲ ಸರ್. ಆಮೇಲೆ ಇವ್ರಿಗೆ ಫೋನ್ ಮಾಡಿದಾಗ ಇಲ್ಲ ಹಿಂಗೆ ಹಿಂಗೆ 3 ಗಂಟೆಗೆ ಡೆತ್ ಆಯಿತು ಅಂತ ಅಂದರು ಸರ್ ನಮ್ಮ ಅಣ್ಣನ ಮಗ. ಹಂಗಾಗಿ ನಾವು ಇದು ಮಾಡಿ ಬಂದ್ವಿ ಸರ್.
ಹೇಗೆ ಕೆಲಸ ಮಾಡ್ತಿದ್ರು?
ಇವರು CS ಮನೇಲಿ ಇದು ಫಸ್ಟು ಹಾಸ್ಟ್ಲಲ್ಲಿ ಇದ್ದರು ಸರ್. ಹಾಸ್ಟ್ಲಿಂದ ಅವ್ರು ಸಾಹೇಬ್ರ ಮನೆಗೆ ಹೋದ್ರಂತೆ. ಅಲ್ಲಿ ಮಾತಾಡಿದ್ರು ಇಲ್ಲಿ ಮಾತಾಡಿದ್ರು ಗೊತ್ತಿಲ್ಲ ಸರ್ ನನಗೆ. ಅಲ್ಲಿ ಆಫೀಸಲ್ಲೇ ತೊಗೊಂಡಿದ್ರಂತೆ. ಅಲ್ಲಿ ಬರೋಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು ಸರ್.
ಏನಕ್ಕೆ ತಗೊಂಡಿದ್ರು? ಏನು ತಗೊಂಡ್ರು?
ಅದೇ ಏನೋ ವಿಷ ತೊಗೊಂಡಿದ್ದು ಅಂದರು ಸರ್.
ಏನೋ ಗೊತ್ತಿಲ್ಲ ಸರ್, ನಾವು ಕಾರಣ ಕೇಳೋದಕ್ಕೆ ನಾವು ಅಲ್ಲೇ
ಅಲ್ಲಿಂದ ನಾವು ದಾವಣಗೆರೆಯಿಂದ ನಾವು ಫೋನ್ ಮಾಡಿದ್ರು ಸರ್, ಹಿಂಗಾಗಿದೆ ಬರ್ರಿ ಅಂದರು. ಹಂಗಾಗಿ ನಾವು ಹೊರ್ಟು ಬಂದ್ವಿ ಸರ್.
ಏನು ಅವತ್ತೇನಾರು ಹೇಳಿದ್ರೆ, ಏನಾರು ಹಂಚ್ಕೊಂಡಿದ್ರೆ ಫ್ಯಾಮಿಲಿ ಹತ್ರ ಈ ಥರ ನಂಗೆ ಸಮಸ್ಯೆ ಆಗಿದೆ ಅಂತ ಏನಾರು ಕಷ್ಟ ಸುಖ ಏನೋ ಹಂಚ್ಕೊಂಡಿದ್ರು?
ಇಲ್ಲ ಸರ್, ಏನು ಹಂಚ್ಕೊಂಡಿಲ್ಲ. ಇಲ್ಲ ಸರ್, ಮಾತಾಡಿರಲಿಲ್ಲ ಏನು. ಹಿಂಗೆ ಮಣಿಪಾಲಿಗೆ ಹೋಗ್ತಾ ಇದ್ದೀನಿ ಅಂತ.
ಹೆಂಗೆ ಮನುಷ್ಯರು ಹೆಂಗಿದ್ರು ಸುರೇಶ್ ಅವರು?
ಭಾಳ ಒಳ್ಳೆಯವ್ರು ಸರ್, ನನ್ನ ತಂದೆ ಥರ ಇದ್ದರು ಸರ್. ಮಗಳಿಗೂ ಓದಿಸ್ತೀನಿ ಅಂತಿದ್ರು ಸರ್, ಇನ್ಯಾರು ಓದಿಸ್ತಾರೆ?
ಹ್ಞೂ ಹ್ಞೂ
ಮಗಳು ಡಿಗ್ರಿ ಓದ್ತಾಳೆ ಸರ್, ಅದು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ಹ್ಞೂ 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 ಹ್ಞೂ.
ನಮ್ಮ ಅತ್ತಿಗೆನೂ ಭಾಳ ಒಳ್ಳೆಯವರಿದ್ದಾರೆ ಸರ್, ಅಣ್ಣ ಎಲ್ಲರೂ ಒಳ್ಳೆಯವರಿದ್ದಾರೆ.
ಹ್ಞೂ ಹ್ಞೂ
ಈ ಥರ ಮಾಡಿಕೊಂಡಿದ್ದೆ ಅನ್ಯಾಯ ಆಗೋಯ್ತು ಸರ್.
ಫ್ಯಾಮಿಲಿಗೆ ಯಾರಮ್ಮ ನೋಡ್ಕೊಳ್ಳೋದು?
ಅವರೇ ನನಗೆ ಭಾಳ ಹೆಲ್ಪ್ ಮಾಡ್ತಿದ್ರು ಸರ್, ಹಬ್ಬ ಹುಣ್ಣಿಮೆ ಕರ್ಸೋದು ಮಾಡೋದು.
ಆಧಾರ ಸ್ತಂಭನೇ ಅವರು ಮನೆಗೆ.
ಹ್ಞೂ ಸರ್, ಅವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ ನನಗೆ. ತಮ್ಮ ಒಬ್ಬ ಇದ್ದಾನೆ, ಅವನಿಗೂ ಹುಷಾರಿಲ್ಲ ಸರ್, ಅವನು ಬರ್ತಾ ಇದ್ದಾನೆ.
ಹ್ಞೂ. ಅಲ್ಲ, ಒಂದು ರಜಾ ಕೇಳಿದ್ದಕ್ಕೆ ನೋಟಿಸ್ ಏನಾದ್ರು ಕೊಟ್ಟಿದ್ರಂತದ?
ಅಲ್ಲ ಮೇಡಮ್, ಅವ್ರಿಗೇನೋ ನೋಟಿಸ್ ಕೊಟ್ಟಿದ್ರು ಅಂತ ಹೌದಾ?
ಅದೇನು ನನಗೆ ಗೊತ್ತಿಲ್ಲ ಸರ್.
ಅಲ್ಲ, ಒಂದು ರಜಾ ಕೊಟ್ಟಿದ್ದಕ್ಕೆ, ರಜಾ ಮಾಡ್ಕೊಂಡಿದ್ದಕ್ಕೆ ಈ ಥರ ಎಲ್ಲ ಮಾಡಿದ್ರು ಅಲ್ಲ, ಈ ಥರ ಆ ಥರ ಮಾಡ್ತಾರಂತ.
ಹ್ಞೂ, 4-5 ದಿನ ರಜಾ ಹಾಕಿದ್ದಕ್ಕೆ ಅಂದು ಅಂತ ಅಂದರು ಸರ್.
ಹಾಂ ಹಾಂ ಹಾಂ.
ಅದು ಬಿಟ್ಟರೆ ನಮಗೆ ಇನ್ನೇನು ಗೊತ್ತಿಲ್ಲ.
ಅಲ್ಲಮ್ಮ, ಈಗ ಯಾರೂ ರಜಾನೇ ಹಾಕಲ್ವಾ ಗೌರ್ಮೆಂಟಲ್ಲಿ?
ಹ್ಞೂ, ಗೌರ್ಮೆಂಟ್ ಅಂದಮೇಲೆ ಒಂದು ವಾರ 15 ದಿನ ರಜೆ ಇರುತ್ತಲ್ಲ ಸರ್, ರಜೆ ಕೊಡಬೇಕು ತಾನೇ.
ಹ್ಞೂ ಹ್ಞೂ ಹ್ಞೂ.
ರಜೆ ಕೊಟ್ಟು ಏನಾರ ರಜೆ ಕೊಟ್ಟು ಎಲ್ಲಾರು ಹೋಗ್ತಾರೆ ಅವರು, ಅವ್ರಿಗೂ
ಅಲ್ಲಿ ನೋಡಿ. ಹ್ಞೂ
ಅಂದ್ರೆ ನಿಮ್ಮ ಅಣ್ಣಂಗೆ ನೋಟಿಸ್ ಏನಾರ ಸರ್ವ್ ಮಾಡಿದ್ರ ಆಫೀಸಿಂದ?
ಹುಷಾರಿಲ್ಲ. ಅದು ಗೊತ್ತಿಲ್ಲ ಸರ್ ನಮಗೆ.
ಅದು ಏನೋ ಗೊತ್ತಿಲ್ಲ ಮೇಡಮ್.
ಹಿಂಗಾಯ್ತು ಅಂದರು ನಾವು ತಕ್ಷಣ ಹೊರಟು ಬಂದಿದ್ದ ಸರ್.
ಅಮ್ಮ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ರಂತ ಪಾಪ ಇಲಾಖೆಯಲ್ಲಿ.
ಹ್ಞೂ, ಭಾಳ ಎಲ್ಲ ಕಡೆನೂ ಫೇಮಸ್ ಆಗಿದ್ದು ಸರ್ ಅಡುಗೆ ಮಾಡೋದ್ರಲ್ಲಿ. ಅವರೇ ಕರ್ಸಿ ಕರ್ಸಿ ಸಾಹೇಬ್ರುಗಳೇ ಅಡುಗೆ ಮಾಡಿಸ್ಕೊಂಡು ಎನಿ ಟೈಮ್ ಡ್ಯೂಟಿ, ಅವ್ರು ಎಷ್ಟು ಗಂಟೆಗೆ ಡ್ಯೂಟಿ ಕರೆದ್ರು ಹೋಗಿ ಪರ್ಫೆಕ್ಟಾಗಿ ಡ್ಯೂಟಿ ಮಾಡ್ಕೊಂಡು ಬರ್ತಿದ್ರು ಸರ್ ಅವರು.
ಅದೇ ಬೇಜಾರಾಯ್ತಾ ಇವರಿಗೆ, ಇಷ್ಟು ವರ್ಷ ನೀಟಾಗಿ ಕೆಲಸ ಮಾಡಿ
ಹ್ಞೂ, ಇಷ್ಟು ವರ್ಷ 33-4 ವರ್ಷ ಮಾಡಿದ್ರು ಒಂದು ಮಾತು ಅಂದಿಲ್ದಂಗೆ ಹಿಂಗೆ ಅಂದುಬಿಟ್ರಲ್ಲ ನನಗೆ.
ಹ್ಞೂ.
ಯಾರಿಗಾದರೂ ಬೇಜಾರಿರುತ್ತಲ್ಲ ಸರ್, ಯಾರು ಏನಾರು ಅಂದ ತಕ್ಷಣ ನನ್ನ
ಮನ್ಸಿಗೆ ಈ ಕಡೆ
ಈ ಕಡೆ ನೋಡಿ.
ತುಂಬ ಮನ್ಸಿಗೆ ತಗೊಂಡು ಈ ಥರ
ಈಗ ಈಗ ಅವರು ಸರ್ವಿಸ್ ಎಷ್ಟು ವರ್ಷ ಆಗಿತ್ತಮ್ಮ ಅವ್ರದ್ದು?
ಅದು ಏನೋ ನಮ್ಗೆ ಅಷ್ಟು
ಅದು ಅಷ್ಟೊಂದು
ನೀನು ನಿಂತ್ಕೊಳ್ಳಪ್ಪ ಒಂದು ನಿಮಿಷ.
ಅಂದರೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ರು ಅವರು?
ಅಂದರೆ ತುಂಬ ವರ್ಷದಿಂದ ಮಾಡ್ತಿದ್ದಾರೆ.
ಈ ತುಂಬ ಆಫೀಸರ್ ಜೊತೆ ಕೆಲಸ ಮಾಡಿ ಅವಾಗೆಲ್ಲ.
ಹ್ಞೂ, ಫಸ್ಟು ಭರತ್ ಲಾಲ್ ಮೀನಾ ಇದ್ರಲ್ಲ ಸರ್, ಅವಾಗಿಂದನೂ ಅವರು DC ಮನೇಲೇ
ಹಾಂ ಹಾಂ. ಅವಾಗೆಲ್ಲ ಆಫೀಸರ್ಸ್ ಅವ್ರನ್ನ ಹೇಗೆ ಅಂದರೆ?
ಭಾಳ ಇದು ಮಾಡೋರು ಸರ್.
ಹಾಂ
ಆಫೀಸರ್ಸ್ ಎಲ್ಲರ ಹತ್ರನೂ ಚೆನ್ನಾಗಿ ಹೊಂದ್ಕೊಂಡಿದ್ರು.
ಹಾಂ ಹಾಂ.
ಒಂದು ತರಲೆ ಇರಲಿಲ್ಲ, ಏನೇನು ಇರಲಿಲ್ಲ ಸರ್.
ಹ್ಞೂ ಹ್ಞೂ
ನಮಗೆ ಸುರೇಶ್ ಅವರೇ ಬೇಕು ಅಡುಗೆ ಮಾಡೋಕ್ಕೆ, ಅವರೇ ಬೇಕು, ಅವರೇ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಕರ್ಸ್ಕೊಂಡು ಕರ್ಸ್ಕೊಂಡು ಅಡುಗೆ ಮಾಡ್ತೇವೆ.
ಚೆನ್ನಾಗಿ ಮಾಡೋದು
24 ಅವರ್ಸು ಕೆಲಸ ಮಾಡ್ತಾಯಿದ್ರು ಸರ್ ಅವರು.
ಹ್ಞೂ
ಒಂದಿನ ಹ್ಞೂ ಎಲ್ಲ ಕೆಲಸನೂ ಅವರೇ ಮಾಡ್ಕೊಂಡು ಹೋಗ್ತಾಯಿದ್ರು ಸರ್.
ಮನೇಲಿ ನೋಡ್ಕೊಳ್ಳಿ.
ಹ್ಞೂ ಹ್ಞೂ. ಮನೇಲೆ CM ಮನೇಲೇ ಇರ್ತಿದ್ರು ಯಾವಾಗಲೂ, ಅಲ್ಲೇ ಡ್ಯೂಟಿ ಇತ್ತು.
ಹ್ಞೂ, ಮನೆಯಲ್ಲೇ ಕೆಲಸ ಹ್ಞೂ ಮುಗಿಸ್ಕೊಂಡು ಒಂದ್ಸಲ ನೈಟ್ ಡ್ಯೂಟಿ ಅಂದರೆ ನೈಟ್ ಡ್ಯೂಟಿ ಮಾಡ್ತಾಯಿದ್ದು, ಇಲ್ಲ ಅಂದರೆ ಹಗಲೊಂದು ಫೋನ್ ಮಾಡಿದ ತಕ್ಷಣ ಹೋಗಿ ಕೆಲಸ ಮಾಡ್ಕೊಟ್ಟು ಬರ್ತಿದ್ದೆ ಸರ್.
ಹ್ಞೂ ಹ್ಞೂ.
ಅಮ್ಮ ಯಾವಾಗಾರು ಹೇಳಿದ್ರೆ ಏನೋ ಸಮಸ್ಯೆ
ಇಲ್ಲ ಸರ್, ಏನು ಹೇಳ್ತಿರ್ಲಿಲ್ಲ.
ಟಾರ್ಚರ್ ಕೊಡೋದು?
ಇವ್ರ ಥರ ಅಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾಯಿದ್ರು?
ಅಲ್ಲಿ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ ಸರ್, ಒಟ್ಟು ಒಂದು 4-5 ಜನ ಇರ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ.
ಈ ಘಟನೆ ಏನಂತೀರಿ?
ಈಗ
ನನಗೆ ಆಫೀಸ್ ಅವ್ರದ್ದೇ ಕಾರಣ, ಅವರೇ ಟಾರ್ಚರ್ ಕೊಡ್ತಾರೆ ಅದಕ್ಕೆ.
ಏನಾಗಬೇಕು?
ಏನಾಗಬೇಕಮ್ಮ ಈಗ?
ಏನು ಮಾಡ್ತೀರ ನೋಡಿರಿ ಸರ್,
ಶಿಕ್ಷೆ ಆಗ್ಬೇಕಮ್ಮ ಅವ್ರಿಗೆ.
ಆಗಬೇಕು ಸರ್.
ಯಾರಿಗೆ?
ಹಿಂಗೆ ಯಾರು ಮಾಡ್ತಾರೆ ಅವರು, ನೀವೇ ನೋಡ್ತೀವಿ ಸರ್.
ಸುಮ್ಮನೆ ಇರಿ ಸರ್ ನೀವು.
ಏನು ಹೇಳಿ ಸುಮ್ಮನಿರು, ನಿನಗೇನು ಗೊತ್ತು?
ಹ್ಞೂ ಹ್ಞೂ.
ಒಂದು ಜೀವ ತೆಗೆಯೋದು ಅಂದ್ರೆ ಏನು ಅನ್ಕೊಂಡಿದ್ದೀನಿ ನೀನು?